Hi, welcome back to my channel. ಮಗನ್ನ ಕಾಲೇಜಿಗೆ ಬಿಟ್ಟು ಬಂದೆ. ಟೈಮು ಟೆನ್ ಥರ್ಟಿ. ಬಂದೀಗ ಮನೆಯೆಲ್ಲ ಕ್ಲೀನ್ ಮಾಡೇ ಹೋಗಿದ್ದೆ. ಮನೆ ಕೆಲಸ ಎಲ್ಲ ಮುಗ್ದಿದೆ. ತಿಂಡಿ ಆಯಿತು. ಇವತ್ತು ಮ್ಯಾಗಿ ಮಾಡಿದ್ದೆ, ಸೊ ಹಂಗಾಗಿ ನಾನು ತಿಂಡಿ ಮಾಡಲಿಲ್ಲ. ಕಾಫಿ ಕುಡಿದು ಹೋದೆ ನಾನು. ಮನೆ ಕೆಲಸ ಎಲ್ಲ ಆಗಿದೆ. ಬರೀ ಒಂದು ಹಾಲು ಕುಡ್ದಿರೋದು ಮತ್ತು ಟೀ ಕುಡ್ದಿರೋದು ಮಾತ್ರ ಪಾತ್ರೆ ಇದೆ ಇಲ್ಲಿ. ಸ್ವಲ್ಪ ಬಟ್ಟೆ ಮಡಚಿಟ್ಟಿದ್ದೀನಿ, ಅದು ಅಲ್ಲೇ ಇದೆ, ಅದು ತೆಗೆದಿಡಬೇಕೀಗ. ಬೆಡ್ಡೆಲ್ಲ ಸರಿ ಮಾಡಬೇಕು. ನೆಲ ಒರೆಸಿ ಪಾತ್ರೆ ತೊಳೆದೆಲ್ಲ ಆಗಿದೆ. ಬಟ್ಟೆ ಹಾಕ್ಬೇಕು ಮಿಷಿನ್ಗೆ. ವೆದರ್ ನೋಡಿ ಹೇಗಿದೆ ಅಂತ ಇವತ್ತು. ಇವತ್ತು ಫಿಶಿಂದು ಗ್ರೀನ್ ಕರಿ ಮಾಡೋಕ್ಕೆ ಹೊರಟಿದ್ದೀನಿ. ಅದಕ್ಕೆ ತೊಗೊಂಡಿರೋ ಇಂಗ್ರೀಡಿಯೆಂಟ್ಸ್ ಏನು ಅಂದರೆ, ಇಲ್ಲಿ ನೋಡಿ, ಫಿಶ್ಶು ಮತ್ತು ನಿಮ್ಗೆ ಎಷ್ಟು ಬೇಕಷ್ಟು ಖಾರಕ್ಕೆ ಗ್ರೀನ್ ಚಿಲ್ಲಿ, ಮತ್ತು ಸಾಲಿಡ್ಡು ಜೀಂಜರು, ಆನಿಯನ್ನು ಅರ್ಧ, ಮತ್ತು ತೆಂಗಿನಕಾಯಿ, ಟೊಮಾಟೊ, ಮೆಂತ್ಯಕಾಳು, ಮತ್ತು ಓಮಕಾಳು, ಅಜ್ವೈನ್ ಅದು, ಜೀರಿಗೆ, ಮತ್ತು ಸಾಲಿಡು ಕಾರಿಯಂಡರು. ಇಷ್ಟು ತೊಗೊಂಡು ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಏನು ಇದು ಇದು ಮತ್ತು ಇದು ಎಲ್ಲನ ಸ್ವಲ್ಪ ಬಿಸಿ ಮಾಡಿಕೊಂಡು ಆಮೇಲೆ ಇದನ್ನ ಗ್ರೈಂಡ್ ಮಾಡ್ಕೋಬೇಕು. ಫಸ್ಟು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಜಿಂಜರ್ ಮತ್ತು ಆನಿಯನ್ನ ಬಿಸಿ ಮಾಡ್ಕೊಳ್ಳಿ. ನಂತರ ಈಗ ಜಿಂಜರ್ ಕೂಡ ಅದಕ್ಕೆ ಹಾಕ್ಕೊಂಡಿದ್ದೀನಿ ಒಂದು ಅರ್ಧ. ಈಗ ಆಪ್ಷನಬಲ್ ಇದು, ಬೇಕಾದರೆ ಹಾಕ್ಕೊಳ್ಳಿ, ನಾನು ಹಾಕ್ಕೊಂಡಿದ್ದೀನಿ ಬ್ಲ್ಯಾಕ್ ಪೆಪ್ಪರ್. ಜಾಸ್ತಿ ಏನು ಬಿಸಿ ಆಗೋದು ಬೇಡ, ಸ್ವಲ್ಪ ಸ್ವಲ್ಪ ಬಿಸಿ ಆದರೆ ಸಾಕು, ಆಯಿತಾ. ನಾವು ಮಟನಿಗೆಲ್ಲ ಮಾಡ್ತೀವಲ್ಲ ಅಷ್ಟು ಬಿಸಿ ಆಗೋದು ಬೇಡ. ಈಗ ಅದಕ್ಕೆ ತೆಂಗಿನಕಾಯಿ ಆ್ಯಡ್ ಮಾಡ್ಕೊತಿದ್ದೀನಿ. ಈಗ ತೆಂಗಿನಕಾಯಿನೂ ಸ್ವಲ್ಪ ಬಿಸಿ ಆಗಲಿ. ನಂತರ ಇದೆಲ್ಲ ಚೆನ್ನಾಗಿ ಬಿಸಿ ಆದ ನಂತರ, ಇದು ಬಿಸಿ ಆದ ನಂತರ ಅಷ್ಟೇ ಜೀರಿಗೆ ಮತ್ತು ಮೆಂತ್ಯಕಾಳು ಮತ್ತು ಓಮಕಾಳೆಲ್ಲ ಬಿಸಿ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಇದ್ರ ಜೊತೆ ಹಾಕಿದ್ರೆ ಅದು ಸುಟ್ಟು ಹೋಗುತ್ತಲ್ವಾ. ಸೊ ಹಾಗಾಗಿ ಫಸ್ಟ್ ಅದನ್ನ ಬಿಸಿ ಮಾಡ್ಕೊಳ್ಳಿ, ನಂತರ ಇದನ್ನ ಬಿಸಿ ಮಾಡಿದ್ರೆ ಆಯಿತು. ಈಗೆಲ್ಲ ಬಿಸಿ ಆಯಿತು, ಗ್ರೈಂಡ್ ಮಾಡ್ಕೊಳ್ಳೋಣ. ಇದು ಎಷ್ಟು ಟೇಸ್ಟ್ ಇರುತ್ತೆ ಅಂತ ನೀವು ಒಂದ್ಸಲಿ ಮಾಡಿ ನೋಡಿ ಮನೇಲಿ, ನನಗೆ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಟೇಸ್ಟ್ ಆಗುತ್ತೆ ಈ ಸಾರು ಕೂಡ. ಯಾವಾಗಲೂ ಒಂದೇ ಥರ ಯೂಸ್ ಮಾಡೋದಕ್ಕಿಂತ ಸ್ವಲ್ಪ ವೆರೈಟಿಯಾಗಿ. ಈಗ ನೋಡಿ, ನಾನು ಸ್ವಲ್ಪ ಹುಣಸೆಹಣ್ಣು ಮತ್ತು ಟರ್ಮರಿಕ್ ಪೌಡ್ರ್ ಹಾಕ್ಕೊಂಡೆ. ಮತ್ತು ಇದು ಅದಾದ್ರ ಪ್ಲೇಸಿಗೆ ಇಟ್ಬಿಡ್ತೀನಿ. ಇಂಡಕ್ಷನ್ ಜಾಸ್ತಿ ಯೂಸೇ ಮಾಡಲ್ಲ ಅಲ್ವಾ ನಾನು, ಸೊ ಹಾಗಾಗಿ ಈ ಡಬ್ಬಿಗಳನ್ನೆಲ್ಲ ಅದ್ರ ಮೇಲೆ ಅರ್ಜೆಂಟಿಗೆ ಸಿಗುತ್ತಲ್ವ, ಸೊ ಹಾಗಾಗಿ ಇಟ್ಕೋತೀನಿ ಇಲ್ಲಿ. ಗ್ರೈಂಡ್ ಮಾಡ್ಕೋತೀನಿ.
ಚೆನ್ನಾಗಿ ಗ್ರೈಂಡ್ ಆಯಿತು ನೋಡಿ. ನಂತರ ಇಲ್ಲಿ ಸ್ಟೀಲ್ ಪಾತ್ರೆ ತೊಗೊಂಡೆ, ಮೇಲಿತ್ತಲ್ವ, ಸೊ ತೊಳ್ಕೊಂಡು ಇದರಲ್ಲೇ ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ನೀವು ಯಾವತ್ತೂ ನೋಡ್ಬೋದು, ನಾನು ಈ ಎರಡು ಸ್ಟವ್ಗಿಂತ ಇದನ್ನ ಜಾಸ್ತಿ ಯೂಸ್ ಮಾಡ್ತೀನಿ. ಯಾಕೆಂದರೆ ಫ್ಲೇಮ್ ಸರಿಯಾಗಿರುತ್ತೆ, ಚಿಕ್ಕದಾದರೂ ದೊಡ್ಡದಾದ್ರೂ ಸುಟ್ಟು ಹೋಗಲ್ಲ. ಸೊ ಹಾಗಾಗಿ ಒಂದು ತುಂಬ ಜಾಸ್ತಿ, ಒಂದು ತುಂಬ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಇದನ್ನೇ ಜಾಸ್ತಿಯಾಗಿ ಯೂಸ್ ಮಾಡ್ತೀನಿ. ಮೀನು ತೊಳೆದಿಟ್ಟಿದ್ದೆ ಆಲ್ರೆಡಿ, ಈಗ ಮತ್ತೆ ತೊಳ್ಕೊತಾ ಇದ್ದೀನಿ ಇನ್ನೊಂದು ಸರಿ. ಹಾಕೋಕೆ ಮುಂಚೆ ಒಂದು ಸರಿ ತೊಳೆದು ಹಾಕೋದು ಒಳ್ಳೇದಲ್ವ ಅಂಥೇಳಿ. ಮತ್ತಿಲ್ಲಿ ಮಸಾಲೆ ಹಾಕೋತಿದ್ದೀನಿ ನೋಡಿ ಪಾತ್ರೆಗೆ. ಮಸಾಲೆ ಹಾಕ್ಕೊಂಡು ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ. ನನಗಿದು ಕಮ್ಮಿ ಅನಿಸ್ತು, ಮತ್ತೊಂದು ಸರಿ ಹಾಕ್ಕೋತಿದ್ದೀನಿ ನೀರು. ಈಗ ಸರಿ ಆಯಿತು. ಮತ್ತು ಜೊತೆಯಲ್ಲಿ ಒಂದು ಟೊಮೊಟೊ ಇತ್ತಲ್ವ, ಟೊಮಾಟೊ ಮತ್ತು ಕರಿ ಲೀವ್ಸು, ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಕುದಿ ಬಂದಮೇಲೆ ಹಾಕ್ತೀನಿ. ಹುಣ್ಸೆಹಣ್ಣು ಹಾಕಿದ್ಮೇಲೂ ಟೊಮಾಟೊ ಹಾಕಿದ್ರೆ ಇನ್ನೂ ಒಂದು ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗಿರುತ್ತೆ. ಬರೀ ಹುಣಸೆಹಣ್ಣಲ್ಲಿ ಸಾರು ಚೆನ್ನಾಗಿರಲ್ಲ. ಸೊ ಹಾಗಾಗಿ ಒಂದು ಅರ್ಧ ಟೊಮಾಟೊನೋ ಒಂದು ಟೊಮಾಟೊನೋ ಹಾಕ್ಕೋಬೇಕು. ಈಗ ಸಾಲ್ಟ್ ಹಾಕೋತಿದ್ದೀನಿ ಎಷ್ಟು ಬೇಕಷ್ಟು. ಚೆನ್ನಾಗಿ ಕುದಿ ಬಂದಮೇಲೆ ಟೊಮಾಟೊ ಈರುಳ್ಳಿ ಹಾಕಿ ನಂತರ ಅದನ್ನು ಒಂದು ಐದು ಹತ್ತು ನಿಮಿಷ ಕುದಿಸ್ಬೇಕು. ಯಾಕೆ ಅಂದರೆ ಅದ್ರ ರಸ ಬಿಡಬೇಕು ಸಾರಲ್ಲಿ, ಆವಾಗಲೇ ಟೇಸ್ಟ್ ಆಗೋದು. ನಾನು ಯಾವಾಗ ಯಾವಾಗಲೂ ಹೇಳೋ ಥರ ಮೀನು ಸಾರಿಗೆ ಉಪ್ಪು ಹುಳಿ ಖಾರ ಇಡಿಸಿದ್ರೇ ಅದು ಮೀನು ಸಾರು ಅನ್ಸ್ಕೊಳ್ಳುತ್ತೆ, ಇಲ್ಲಾಂದರೆ ತುಂಬಾ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಈಗ ನಾನು ಇದಕ್ಕೆ ಟೊಮೊಟೊ ಆ್ಯಡ್ ಮಾಡ್ಕೋತಿದ್ದೀನಿ. ಈರುಳ್ಳಿ, ಟೊಮೊಟೊ ಮತ್ತು ಕರಿ ಲೀವ್ಸು ಆ್ಯಡ್ ಮಾಡ್ಕೋತಿದ್ದೀನಿ. ಒಂದು ಹತ್ತು ಹತ್ತು ನಿಮಿಷ ಆದರೂ ನಾನು ಇದನ್ನ ಬೇಯಿಸ್ತೀನಿ, ನಂತರ ಫಿಶ್ ಹಾಕೋದು. ಸೊ ನೋಡಿ ಚೆನ್ನಾಗಿ ಕುದೀತಾ ಇದೆ. ಇದು ಕುದಿ ಬರೋಕ್ಕೆ ಸ್ಟಾರ್ಟ್ ಆಗಿರೋದು. ಇನ್ನೂ ಒಂದು ಐದು ಹತ್ತು ನಿಮಿಷ ನಾನು ಕುದಿಸ್ತೀನಿ ಇದನ್ನ. ನೀವು ಬೇಕಾದ್ರೆ ಇದನ್ನ ಮಾಡಿ ನೋಡಿ, ಈ ಸಾರು ತುಂಬ ಟೇಸ್ಟ್ ಆಗುತ್ತೆ. ಯಾವಾಗಲೂ ಇದೇ ಹೇಳ್ತಾಳೆ ಅಂದ್ಕೋಬೇಡಿ, ಬಟ್ ಈ ಸಾರನ್ನ ನೀವು ಟ್ರೈ ಮಾಡಿ. ಇದು ನಾನು ನಮ್ಮ ಅತ್ತೆಯಿಂದ ಕಲ್ತಿರೋದು, ನಮ್ಮ ಅತ್ತೆ ಮಾಡ್ತಾರೆ ಇದನ್ನ. ಸಿಮ್ ಮಾಡ್ಕೊಳ್ಳಿ ಈಗ ಫ್ಲೇಮ್ನ. ಈಗ ಮೀನು ಹಾಕಿ. ಮೀನು ಹಾಕಿದ ಮೇಲೆ ಯಾವತ್ತೂ ಸೌಟು ಹಾಕಬೇಡಿ, ಯಾಕೆಂದರೆ ಮೀನು ತುಂಬ ಸ್ಮೂತ್ ಅಲ್ವಾ, ಸೊ ಪುಡಿ ಪುಡಿ ಆಗಿಬಿಡುತ್ತೆ. ಆಮೇಲೆ ಸೌಟು ಹಾಕೋಕ್ಕೆ ಹೋಗಬೇಡಿ. ಹಾಕೋದಿದ್ರೂ ಒಂದು ಸ್ವಲ್ಪ ಚಿಕ್ಕ ಸೌಟು ತೊಗೊಂಡು ಸೈಡಿಂದ ಹಿಂಗೆ ಹಾಕಬೇಕು, ಮಧ್ಯಕ್ಕೆ ಹಾಕಬಾರ್ದು, ಪುಡಿ ಆಗುತ್ತೆ. ಸೊ ಹಾಗಾಗಿ ಮೆಲ್ಲಕ್ಕೆ ಮೀನು ಹಾಕ್ಕೊಂಡು ಹೀಗೆ ಸ್ವಲ್ಪ ಸೈಡಿಂದ, ಯಾಕೆಂದರೆ ಅದು ಫುಲ್ ಹಿಂಗೆ ಡಿಪ್ ಆಗಲಿ ಅಂತ ಹೇಳಿ.
ನಂತರ ಇಲ್ಲಿ ಕುದೀತು ನೋಡಿ, ಕುದೀತಾ ಇದೆ. ಫುಲ್ ಮುಚ್ಚಕ್ಕೆ ಹೋಗಬೇಡಿ ಪಾತ್ರೆನ, ಯಾಕೆಂದರೆ ಕುದ್ದು ಬರುತ್ತೆ. ಕುದ್ದು ಬಂದರೆ ಮತ್ತು ನೀರು ಮಾತ್ರ ಉಳಿಯುತ್ತೆ ಅದರಲ್ಲಿ. ಯಾವತ್ತು ಮೀನು ಸಾರಿಗೆ ಅರ್ಧ ಮುಚ್ಚಳ ಹಾಕಬೇಕು, ಕುದ್ದು ಹೊರಗೆ ಬರಬಾರ್ದು. ಹಾಗೆ ಇಲ್ಲಿ ಸ್ವಲ್ಪ ಪಾತ್ರೆ ಇತ್ತು, ಅದನ್ನು ತೊಳ್ಕೊತಾ ಇದ್ದೀನಿ. ಅದ್ರ ಜೊತೇಲಿ ಇಲ್ಲಿ ಕುದೀತಾ ಇದೆಯಲ್ವ, ಅನ್ನನೂ ಇಟ್ಕೊಂಡಿದ್ದೀನಿ, ಅನ್ನನೂ ಆಯಿತು. ಈಗ ಹೋಗಿ ಮತ್ತೆ ನನ್ನ ಮಗನ ಕರ್ಕೊಬರ್ಬೇಕು ಕಾಲೇಜಿಂದ. ಚೆನ್ನಾಗಿ ಕುದೀತಾ ಇದೆ ನೋಡಿ ಸಾರೀಗ. ಈಗ ಆಫ್ ಮಾಡಿಬಿಡಿ. ಆಫ್ ಮಾಡಿ ಮುಚ್ಚಿ ಒಂದು ಹತ್ತು ನಿಮಿಷ ಇಟ್ಬಿಡಿ. ಈಗ ಮೀನು ಸಾರೆಲ್ಲ ಈಗಲೇ ತಿಂದರೆ ಅಷ್ಟು ಟೇಸ್ಟಾಗಿರಲ್ಲ. ಈಗ ಮಾಡಿಟ್ಟು ಸಾಯಂಕಾಲ ತಿನ್ನಬೇಕು, ಇಲ್ಲಾಂದರೆ ರಾತ್ರಿ ಮಾಡಿಟ್ಟು ಬೆಳಗ್ಗೆ ತಿನ್ನಬೇಕು, ತುಂಬ ಟೇಸ್ಟಾಗಿರುತ್ತೆ. ಅನ್ನ ಸಾರೆಲ್ಲ ಆಯಿತು. ಈಗ ನನ್ನ ಮಗ ಓದೋಕ್ಕೆ ಕೂತಿದ್ದಾನೆ. ಓದೋಕ್ಕಲ್ಲ, ಬರೆಯೋಕ್ಕೆ. ಅವನಿಗೆ ಹೋಮ್ವರ್ಕ್ ಬಂದಿದೆ ಆನ್ಲೈನಲ್ಲಿ. ಸೊ ಇಷ್ಟು ದಿನ ಫ್ರೀ ಆಗಿದ್ನಲ್ವಾ ಒಂದು ನಾಲ್ಕೈದು ದಿವಸ, ಸೊ ಹಂಗಾಗಿ ಈಗ ಬರೆಯೋಕ್ಕೆ ಹೇಳ್ಬೇಕಾದ್ರೆ ಸಿಟ್ಟು ಬಂದಿದೆ, ಅದಕ್ಕೆ ಕೂತಿದ್ದಾನೆ. ಆಮೇಲೆ ಕೊಡ್ತೀನಿ ಅಂದ, ಇಲ್ಲ ಈಗಲೇ ಬರೆದು ಮುಗಿಸಿ ಮತ್ತೆ ಎದ್ದು ಹೋಗು ಅಂದ, ಅದಕ್ಕೆ ಸಿಟ್ಟು ಬಂತು. ಮಾಡ್ತಾಯಿದ್ದಾನೆ, ಸಿಟ್ಟಲ್ಲೇ ಮಾಡ್ತಾಯಿದ್ದಾನೆ, ಮಾಡದಿದ್ದರೆ ಬಿಡಲ್ವಲ್ಲ ಅಂತ ಗೊತ್ತು ಅವನಿಗೆ, ಹಾಗಾಗಿ. ಈಗ ಬಂದು ಊಟಕ್ಕೆ ಕೂತಿದ್ದೀವಿ ಮೂರು ಜನನೂ. ನಿಜವಾಗ್ಲೂ ಹೇಳ್ತೀನಿ, ತುಂಬ ಟೇಸ್ಟ್ ಆಗುತ್ತೆ ಈ ಸಾರು. ನೀವು ಮನೇಲಿ ಮಾಡಿ, ಯಾವಾಗಲೂ ಹೇಳ್ತೀನಿ ಅಂತ ಅಂದ್ಕೋಬೇಡಿ, ಬಟ್ ಇದು ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಇಷ್ಟ ಆದರೆ, ನನ್ನ ರೆಸಿಪೀಸ್ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you, bye.